ಪ್ರಧಾನ ಅರ್ಚಕರು, ವೇದಶಾಸ್ತ್ರ ವಿದ್ವಾಂಸರು ಆದ ವೇದಮೂರ್ತಿ ವಿದ್ವಾನ್ ವೀರಯ್ಯ ಸ್ವಾಮಿಗಳವರೇ, ಸಮಾಜದ ಗಣ್ಯರು, ಹಿರಿಯರೂ ಆದ ಮಂದ್ರೂಪದ ಗುರು ಮೇತ್ರೆಯವರೇ, ಆಗಮಿಸಿರುವಂತಹ
ಭಿಕ್ಷಾ.
ಭಿಕ್ಷಾವರ್ತಿ ಮಠದ ಶ್ರೀಗಳವರೇ, ದೇವಸ್ಥಾನದ ಕಮಿಟಿಯ ಎಲ್ಲ ಪದಾಧಿಕಾರಿಗಳವರೇ, ಶ್ರೀಶೈಲ ದೇವಸ್ಥಾನದ ಎಲ್ಲ ಅಧಿಕಾರಿ ವರ್ಗವೇ, ವಿಶೇಷವಾಗಿ
ಓಂ ಫ್ಯಾನ್ ಬಂದ್ ಮಾಡ್ರಿ, ಬಂದ್ ಮಾಡ್ರಿ ಅಲ್ಲೇ ಬಟನ್ ಹಿಂದದ ಲೆಫ್ಟ್ ತೆಗೀರಿ.
ಈ ಕಾರ್ಯಕ್ರಮದ ಸೂತ್ರ ಸಂಚಾಲನೆಯನ್ನು ಮಾಡ್ತಾ ಇರುವಂತಹ ಸತ್ಯ ಬ್ರಹ್ಮಾಚಾರ್ಯವರೇ, ಇದೀಗ ತಾನೇ ಮಾತನಾಡಿರುವಂತಹ ಗುರುಪಾದವರೇ, ವಿಭಿನ್ನ ಭಾಗಗಳಿಂದ ಯುಗಾದಿ ಜಾತ್ರಾ ಮಹೋತ್ಸವದ ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕೆ ಮತ್ತು ತಮ್ಮ ತಮ್ಮ ಅಹವಾಲನ್ನು ಅರ್ಪಿಸಲಿಕ್ಕೆ ಆಗಮಿಸಿರುವಂತಹ ಎಲ್ಲ ಭಾಗದ ಮಲ್ಲಯ್ಯನ ಭಕ್ತ ಮಹಾಶಯರೇ, ಮಾತೆಯರೇ ಹಾಗೂ ಯುವಕರೇ, ಹೋಳಿ ಹುಣ್ಣಿಮೆ ಸಮೀಪ ಬಂತು ಅಂದ್ರೆ ಬಿಜಾಪುರ್, ಬಾಗಲಕೋಟ್, ಒಂದು ಅರ್ಧ ರಾಯಚೂರು, ಸ್ವಲ್ಪ ಬಳ್ಳಾರಿ, ಸ್ವಲ್ಪ ಬೆಳಗಾವಿ, ಸ್ವಲ್ಪ ಮಹಾರಾಷ್ಟ್ರ, ಈ ಎಲ್ಲ ಭಾಗದವರಿಗೆ ಮಲ್ಲಯ್ಯನ ಜ್ವರ ಬಂದ್ಬಿಡ್ತಾವ. ಹೆಚ್ಚು ಕಡಿಮೆ ಶಿವರಾತ್ರಿ ಮುಗೀತು ಅಂದ್ರೆ ಯಾವಾಗ ಶ್ರೀಶೈಲಕ್ಕೆ ಹೋದೆವೋ, ಯಾವಾಗ ಶ್ರೀಶೈಲಕ್ಕೆ ಹೋದೇವಿ ಅನ್ನುವಂತಹ ಒಲವು, ಸೆಳೆತ ಜನರ ಮನಸ್ಸಿನೊಳಗೆ ಪ್ರಾರಂಭ ಆಗಿಬಿಡ್ತದೆ. ಆ ಕಾರಣಕ್ಕನ ಕಳೆದ 7-8 ವರ್ಷಗಳ ಹಿಂದಿನಿಂದ ಒಂದು ವಿಶೇಷ ಪ್ರಥಾ ಪದ್ಧತಿ ದೇವಸ್ಥಾನದವರು ರೂಢಿ ಮಾಡಿಕೊಂಡು ಬಂದಿದ್ದಾರೆ. ಅದೇನು ಅಂದ್ರೆ, ದೇವಸ್ಥಾನದಲ್ಲಿ ನಿಗದಿ ಮಾಡಿರುವಂತಹ ನಿಯಮಗಳನ್ನು ಮೊದಲ ನಾವು ಭಕ್ತರಿಗೆ ಮಾಹಿತಿ ಕೊಡೋ ಸಲುವಾಗಿ ಕರ್ನಾಟಕಕ್ಕೆ ಬಂದು ಎಲ್ಲ ಭಕ್ತರಿಗೆ ಹೇಳಿ, ಅವರು ಜಾಗ ಬಿಡೋಕ್ಕಿಂತಲೂ ಮೊದಲ ಮಲ್ಲಯ್ಯನ ಕರ್ಕೊಂಡು ಬಂದು ಅವ್ರಿಗೆ ದರ್ಶನ ಮಾಡಿ ಅರ್ಧ ಶಾಂತ ಮಾಡಿ ಹೋಗ್ಬಿಟ್ರೆ ನಮ್ಮ ಜಾತ್ರೆ ಚಲೋ ಆಕತಿ ಅಂತ ಹೇಳಿ ಮಲ್ಲಯ್ಯನ ಪ್ರಚಾರ ರಥವನ್ನು ತಗೊಂಡು ಬಂದು ಮೀಟಿಂಗ್ ಮಾಡಿ ಕಲ್ಯಾಣೋತ್ಸವವನ್ನು ಜರುಗಿಸಿ ಹೋಗುವಂಥ ವಿಶೇಷ ಪದ್ಧತಿಯನ್ನು ನಡೆಸಿಕೊಂಡು ಬಂದವರಾಗಿದ್ದಾರೆ. ಅದಕ್ಕೆ ಅನುಗುಣವಾಗಿ ಈ ವರ್ಷವೂ ಕೂಡ ಈ ಪೂರ್ವಭಾವಿ ಸಭೆ ವಿಜಯಪುರದ ಸಿದ್ದೇಶ್ವರ ದೇವಸ್ಥಾನದ ಈ ಪರಿಸರದಲ್ಲಿ ನಡೆದುಕೊಂಡು ಬರ್ತಾ ಇದೆ. ಮುಖ್ಯವಾದ ಮಾಹಿತಿಯನ್ನು ಈಗಾಗಲೇ ನಿಮಗೆ ಹೇಳಿರ್ಲಿಕ್ಕೆ ಸಾಕು. ಆದರೂ ನಿಮಗೆ ಸ್ಪಷ್ಟವಾಗಿ ಕೆಲವರಿಗೆ ತಿಳಿದಿರ್ತದ, ಕೆಲವರಿಗೆ ತಿಳಿದಿರಂಗಿಲ್ಲ. ಮಾಹಿತಿ ಹೇಳೋ ಕಾಲಕ್ಕೆ ನಿಮ್ಮ ಅಭಿಪ್ರಾಯವನ್ನು ಹೇಳುವಂಥ ಗದ್ದಲಾಗೂ ನೀವು ಇರ್ತೀರಿ. ಅದಕ್ಕೆ ಮೊದಲ ದೇವಸ್ಥಾನದವರ ಮಾಹಿತಿಯನ್ನು ನೀವು ಸರಿಯಾಗಿ ಕೇಳಬೇಕು. ಆಮೇಲೆ ನಿಮಗೆ ಏನಾದರೂ ಗೊಂದಲಗಳಿದ್ರ, ಸಮಸ್ಯೆಗಳಿದ್ರ, ಅಥವಾ ನಿಮ್ಮೇನಾದರೂ ಪತ್ರಗಳಿದ್ದು ಅಂದ್ರೆ ಅವುಗಳನ್ನು ದೇವಸ್ಥಾನದವರಿಗೆ ಅರ್ಪಣೆ ಮಾಡಬೇಕು. ಮುಖ್ಯವಾಗಿ ಯುಗಾದಿ ಜಾತ್ರೆಯಲ್ಲಿ ಎಲ್ಲರದು ಅಪೇಕ್ಷೆ ಏನು ಅಂದ್ರೆ ಮುಟ್ಟದರ್ಶನ ಆಗಬೇಕು, ಮುಟ್ಟದರ್ಶನ ಆಗಬೇಕು ಅನ್ನೋದೇ ಎಲ್ಲರದು ಅಪೇಕ್ಷೆ. ನಾವು ಮಲ್ಲಯ್ಯನ ಮುಟ್ಟಬೇಕು ಅಂತ ನಿಮ್ಮ ಅಪೇಕ್ಷೆಯನ್ನು ಅಭಿನಂದಿಸೋದು, ಗೌರವಿಸೋದು ವ್ಯವಸ್ಥೆಯ ಪ್ರಮುಖ ಆದ್ಯತೆ. ಆದ್ರೆ ಆ ಪ್ರಮುಖ ಆದ್ಯತೆಯನ್ನು ಈಡೇರಿಸಲಿಕ್ಕೆ ಸಾಧ್ಯತೆ ಐತೆ ಅನ್ನೋದನ್ನು ಮೊದಲು ನಾವು ವಿಚಾರ ಮಾಡಬೇಕು. ಅದು ಸಾಧ್ಯ ಇಲ್ಲದೇ ಇದ್ದಾಗ ಕೆಲವೊಮ್ಮೆ ಅನಿವಾರ್ಯ ಪ್ರಸಂಗಗಳನ್ನು ನಾವು ನಿಯಮ, ಕಟ್ಟಳೆ, ನಿಬಂಧನೆಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಒಂದು ಲೆಕ್ಕಾಚಾರದ ಪ್ರಕಾರ ಒಂದು ದಿವಸಕ್ಕೆ ಇದನ್ನು ಪ್ರಯೋಗ ಮಾಡಿ ನೋಡಿರುವಂತಹದ್ದು, ಮುಟ್ಟಿದರ್ಶನ ಇಟ್ರ ಒಂದು ದಿವಸಕ್ಕೆ ಅಕಸ್ಮಾತ್ ನಸಿಕ್ನಾಗ 3 ಗಂಟೆಗೆ ಚಾಲು ಮಾಡಿ ಮರುದಿವಸ ರಾತ್ರಿ 12ರ ತನಕ ಕಂಟಿನ್ಯೂ ಮುಟ್ಟದರ್ಶನ ಇಟ್ಟರು ಕೂಡ ಒಂದು ದಿವಸಕ್ಕೆ ಎಷ್ಟು ಜನರನ್ನು ಮುಟ್ಟದರ್ಶನ ಮಾಡಿಸ್ಬಹುದು? ನಾವು ಹೇಳೋ ಟೈಮ್ ಗೊತ್ತಾತಲ್ಲ ನಿಮಗೆ. ಬೆಳಗಿನ ಜಾವ 3 ಗಂಟೆಕನ ಶುರು ಮಾಡಿ ಮಾರನೇ ದಿವಸ ರಾತ್ರಿ 12-1 ಗಂಟೆ ತನಕ, ಅಂದ್ರೆ 2 ತಾಸು ಮಲ್ಲಯ್ಯನಿಗೆ ವಿಶ್ರಾಂತಿ ಕೊಟ್ಟು ಉಳಿದ 22 ತಾಸು ಭಕ್ತರಿಗೆ ಮುಟ್ಟಕ್ ಬಿಟ್ರು ಕೂಡ ಒಂದ್ ದಿವ್ಸಕ್ಕೆ ಎಷ್ಟು ಜನರನ್ನ ದರ್ಶನ ಮಾಡಿಸಬಹುದು ಅಂದ್ರೆ ಬರೇ 30ರಿಂದ 40 ಸಾವಿರ ಜನರನ್ನ ಮಾತ್ರ ದರ್ಶನ ಮಾಡ್ಸಕ್ ಸಾಧ್ಯ. ಅದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿಸ್ಲಿಕ್ಕೆ ಆಗೋದೇ ಇಲ್ಲ. ಇದು ಯಾವಾಗ ಆಕತಿ ಅಂದ್ರೆ ನಿಮ್ಮವರೇ ನಿಮ್ಮನ್ನು ಎಳೆಯಾಳ ಒಗದಾಗ ಮಾತ್ರ. ಅಲ್ಲಿ ನಿಮ್ಮ ಟೀಮ್ ಇರ್ತೈತೆ ನೋಡ್ರಿ ಗುಡ್ಯಾಗ, ನಿಮ್ಮ ಹಣಿ ನೀವು ಮುಟ್ಸಂಗಿಲ್ಲ, ಅವರೇ ಮುಟ್ಟಿಸ್ತಾರ. ಅವ್ರು ಮುಟ್ಟಿಸ್ತಾರ, ಎಳೆದು ಒಗಿತಾರ. ಹೆಂಗ್ ಒಗಿತಾರ ಅಂದ್ರೆ ಹೆಂಗ್ ಒಗದ್ರ ಹೊರಗೆ ಹೋಗ್ಬೇಕು ನೀವು, ಅಷ್ಟು ಜೋರು ಎಳೆದು ಒಗಿತಿರ್ತಾರೆ. ನಿಮ್ಮವರೇ ಇರ್ತಾರ, ಅವ್ರು ಯಾರು ಇರಂಗಿಲ್ಲ. ಹಿಂಗ್ ಮಾಡಿದಾಗ 40,000 ಜನರ ದರ್ಶನ ಆಕತಿ ಒಂದ್ ದಿವ್ಸಕ್ಕೆ. ಮತ್ತು ಯುಗಾದಿ ಒಳಗೆ ನೀವು ಬರೋರು ಎಷ್ಟು ಮಂದಿ ಇರ್ತೀರಿ? ಸುಮಾರು 10ರಿಂದ 15 ಲಕ್ಷ ಜನ ಬರ್ತಾರೆ. 10ರಿಂದ 15 ಲಕ್ಷ ಜನ ಬರ್ತೀರಿ. ಮತ್ತು ಒಂದು ವಾರದೊಳಗ ಒಂದು ದಿವ್ಸಕ್ಕೆ 40,000 ಇಟ್ಟರು ಕೂಡ, ಹಿಡ್ಕೊಂಡ್ರು ಕೂಡ 50,000 ಹಿಡಿವಿ ನಾವು. 50,000 ಹಿಡಿದ್ರೆ ಒಂದು ವಾರ ಬೇಡ, 8 ದಿವಸದಾಗ ಎಷ್ಟು ಜನ ದರ್ಶನ ಆಗುತ್ತ? ಭಾಳ ಅಂದ್ರೆ 4 ಲಕ್ಷ ಜನ. ಉಳಿದ 10 ಲಕ್ಷ ಜನ ಎಲ್ಲಿ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು ಅವ್ರು? ಉತ್ತರ ಹೇಳ್ರಿ. ಮತ್ತೆ ಸಮಸ್ಯೆ ಆಗೋದು ಯಾರಿಗೆ? ನಿಮಗ ಸಮಸ್ಯೆ ಆಗುತ್ತೆ, ಹೌದು. ಪಾಳೆ ಎಲ್ಲಿ ತನಕ ಹತ್ತಬೇಕು? ಪಾಳೆ ಹಚ್ಚಬೇಕು. ಹಚ್ಚಿದ್ರಂದ್ರ ಮೊಟ್ಟ ದರ್ಶನ ಇಟ್ಟಾಗ ಪಾಳೆ ಹಚ್ಚಿದ್ರ 24 ತಾಸು, 28 ತಾಸು, 30 ತಾಸಿನ ತನಕ ಪಾಳೆ ಹತ್ತದೆ. ಅಷ್ಟಾದರೂ ಕೂಡ 10 ಲಕ್ಷ ಜನ ಉಳಿತಾರೆ. ಅವ್ರನ್ನೆಲ್ಲರನ್ನೂ ಸಮಾಧಾನ ಮಾಡಬೇಕು ಅಂದ್ರೆ ಅನಿವಾರ್ಯವಾಗಿ ಅಲಂಕಾರ ದರ್ಶನಕ್ಕೆ ನಾವು ಬರ್ಬೇಕಾಗ್ತದೆ. ಆದರೂ ಕೂಡ ಭಕ್ತರನ್ನ ಸಮಾಧಾನ ಮಾಡಬೇಕು ಅಂತ ಹೇಳಿ ದೇವಸ್ಥಾನದವ್ರು ಒಂದು ಕ್ಯಾಲ್ಕುಲೇಷನ್ ಮಾಡ್ಯಾರ ಅವ್ರು. ಇಲ್ಲಿಂದ ಇಲ್ಲಿ ತನಕ ಮುಟ್ಟ ದರ್ಶನ, ಅದರ ನಂತರ ಅಲಂಕಾರ ದರ್ಶನ. ಆ ಮುಟ್ಟ ದರ್ಶನದೊಳಗೂ ಕೂಡ ಅಲಂಕಾರ ದರ್ಶನ, ಮುಟ್ಟ ದರ್ಶನ ಎರಡನ್ನೂ ಕಂಬೈನ್ ಮಾಡಿಕೊಂಡು ಹಂತ ಹಂತವಾಗಿ ಜನರನ್ನು ಬಿಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದವರು ಎಲ್ಲರಿಗೂ ಸಮಾಧಾನ ಆಗಬೇಕು, ಎಲ್ಲರಿಗೂ ತೃಪ್ತಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ಯಾರ. ಆ ವ್ಯವಸ್ಥೆಯ ಈ ವರ್ಷದ ನಿಯಮ ಏನು ಅಂದ್ರೆ, ನಾಳೆ 17ನೇ ತಾರೀಕಿನಿಂದ ಹಿಡ್ಕೊಂಡು 26ನೇ ತಾರೀಕಿನ ತನಕ ಪ್ರತಿದಿನ 4 ಹಂತದಲ್ಲಿ ಮುಟ್ಟ ದರ್ಶನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಯಾರ. ಪ್ರತಿದಿನ 4 ಹಂತದಲ್ಲಿ ಅಂದ್ರೆ ಮುಟ್ಟ ದರ್ಶನ, ಅಲಂಕಾರ ದರ್ಶನ ಎರಡನ್ನೂ ಮಾಡ್ಕೊಂಡು ಮಾಡ್ಕೊಂಡು ಜನರನ್ನು ಕವರ್ ಮಾಡಿ ಒಟ್ಟು ಜನ ನಿಲ್ಲಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಈ ರೀತಿ ಮಾಡ್ಕೊಂಡಾರ ಅವ್ರು ದೇವಸ್ಥಾನದವರು. ಅದಕ್ಕೆ ನೀವೆಲ್ಲ ಸ್ಪಂದಿಸಬೇಕು. ಆಮೇಲೆ ಮುಟ್ಟ ದರ್ಶನ ಮಾಡ್ಕೋಬೇಕನ್ನೋರು ಯಾರು ಗಾಡಿ ತಗೊಂಡು ಬರೋರು ಇರ್ತೀರಲ್ಲ, ಅವರು 17ರಿಂದನೂ ಚಾಲು ಮಾಡಿಬಿಡ್ರಿ. ನೀವು 17ಕ್ಕೆ ಬರೋದು, ಮುಟ್ಟ ದರ್ಶನ ಮಾಡ್ಕೊಳ್ಳೋದು, ವಾಪಸ್ ಬಂದ್ಬಿಡೋದು. ತೇರಿಗೆ ಬರ್ಬೇಕನ್ನೋರು ಮತ್ತೆ ಬರೋದು 30ನೇ ತಾರೀಕಿಗೆ. ಏನಾಗೋದೈತಿ, ಎರಡೆರಡು ಸರಿ ಮಲ್ಲಯ್ಯನ ದರ್ಶನ ಆಗತ್ತೆ. ಇಲ್ಲ ಮುಟ್ಟ ದರ್ಶನ ಆಗೈತಿ ಸಾಕಪ್ಪ ಅನ್ನೋರು ಇಲ್ಲೇ ಕುತ್ಕೊಂಡು ತೇರಿನ ದಿವಸ ಮಲ್ಲಯ್ಯನ ಕಡೆ ಮುಖ ಮಾಡಿ ಕೈ ಮುಗಿದ್ರು ಕೂಡ ತೇರು ನೋಡಿದ ಪುಣ್ಯ ಬರ್ತೈತಿ ನಿಮಗೆಲ್ಲ. ಅದರ ವ್ಯವಸ್ಥೆಯನ್ನ ನಾವು ದೃಷ್ಟಿಯೊಳಗೆ ಇಟ್ಕೊಂಡು ನಮ್ಮ ಭಾವನೆಗಳನ್ನು ಸರಿಪಡಿಸಿಕೊಳ್ಳೋ ಹಂತದಲ್ಲಿ ನಾವೆಲ್ಲ ಮಾನಸಿಕವಾಗಿ ತಯಾರಿ ಆಗಬೇಕು. ಆಮೇಲೆ 27ರಿಂದ 31ನೇ ತಾರೀಕಿನ ತನಕ ಅಲಂಕಾರ ದರ್ಶನ ಇರ್ತದೆ. ಅವಾಗ ಮುಟ್ಟ ದರ್ಶನಕ್ಕೆ ಯಾರೂ ಅಪೇಕ್ಷೆ ಪಡೋದಾಗಲಿ, ಅದ್ರ ಸಲುವಾಗಿ ಗದ್ದಲ ಮಾಡೋದಾಗಲಿ ಮಾಡಬಾರ್ದು. ಆಮೇಲೆ ಅಲಂಕಾರ ದರ್ಶನ ಮಾಡಿದ್ರೆ ಒಂದು ದಿವ್ಸಕ್ಕೆ 1 ಲಕ್ಷದಿಂದ ಹಿಡ್ಕೊಂಡು 1.5 ಲಕ್ಷದ ತನಕ ಜನರ ದರ್ಶನನೂ ಆಗ್ತದೆ. 3 ಲೈನ್ ಇರ್ತಾವೆ, ಕೆಳಗೊಂದು ಲೈನು, ನಡು ಒಂದು ಲೈನು, ಮೂರೊಂದು ಲೈನ್, ಮ್ಯಾಲೊಂದು ಲೈನ್, ಹಿಂಗೆ 3 ಲೈನ್ ಕಂಟಿನ್ಯೂಸ್ ಆಗ್ತಾ ಇರೋದ್ರಿಂದ ಸುಮಾರು 1,20,000ದಿಂದ ಹಿಡ್ಕೊಂಡು 1,50,000 ತನಕ ಜನರ ದರ್ಶನ ಆಗ್ತದೆ. ಅವಾಗ ಏನಾಗ್ತದೆ ಅಂದ್ರೆ ಒಂದು ದಿವ್ಸಕ್ಕೆ 1 ಲಕ್ಷ ಜನ ಶ್ರೀಶೈಲಕ್ಕೆ ಬಂದರೂ ಕೂಡ ಅವು ಎಲ್ಲರನ್ನೂ ಸಮಾಧಾನದಿಂದ ದರ್ಶನ ಮಾಡಿಸಿ ಕಳಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಈ ವ್ಯವಸ್ಥೆಯನ್ನು ದೇವಸ್ಥಾನದವರು ಮಾಡಿದ್ದಾರೆ. ಇದಕ್ಕೆ ಅನುಗುಣವಾಗಿ ನಿಮ್ಮ ನಿಮ್ಮ ಭಾವನೆಗಳನ್ನು, ನಿಮ್ಮ ನಿಮ್ಮ ಭಕ್ತಿಯನ್ನು, ನಿಮ್ಮ ನಿಮ್ಮ ಸಂಕಲ್ಪಗಳನ್ನು ನೀವು ಪೂರ್ಣಗೊಳಿಸಿಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನು ದೇವಸ್ಥಾನದ ಪರವಾಗಿ ಇವತ್ತು ನಾವು ನಿಮಗೆಲ್ಲ ಕೊಡಲಿಕ್ಕೆ ಬಯಸ್ತಾ ಇದ್ದೇವೆ. ಇದ್ರ ಜೊತೆಗೆ ಅಲ್ಲಿಯ ಸ್ವಚ್ಛತೆಯನ್ನು ಕಾಪಾಡೋದು, ಆಮೇಲೆ ನಮ್ಮ ಗುರುಪಾದಯ್ಯನವ್ರು ಹೇಳ್ದಂಗೆ ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳೋದು ಎಲ್ಲಕ್ಕಿಂತಲೂ ಮುಖ್ಯವಾಗಿರುವಂಥ ಸಂಗತಿ. ನಾವು ಯಾರೂ ಯಾವ ಕಾರಣಕ್ಕೂ ಯಾವುದೇ ಪ್ರಸಂಗದಲ್ಲೂ ಕೂಡ ಕಾನೂನನ್ನು ಕೈಗೆ ತಗೊಳ್ಳುವಂಥ ದುಸ್ಸಾಹಸಕ್ಕೆ ಮುಂದಾಗಬಾರ್ದು.
ಏನೇ ತೊಂದರೆ ಆಗಿರ್ಬೋದು, ತೊಂದರೆ ಮಾಡಿದವ್ರು ಒಬ್ರು ಇರ್ತಾರೆ, ಆದ್ರೆ ಕಾನೂನು ಕೈಯಾಗಿ ತಗೊಂಡಿವಿ ಅಂದ್ರೆ ಆ ಒಬ್ಬರ ಇಬ್ಬರ ತೊಂದರೆ ಇಡೀ ವ್ಯವಸ್ಥೆಯನ್ನು ಆವರಿಸ್ಕೊಂಡ್ಬಿಡ್ತದೆ, ವ್ಯಾಪಿಸ್ಕೊಂಡ್ಬಿಡ್ತದೆ. 2-3 ವರ್ಷದ ಹಿಂದೆ ಹಿಂಗೆ ಆಯಿತು. ರಾತ್ರಿ ಎಲ್ಲ ಅಂಗಡಿ ಅವ್ರಿಗೆ ಬಂದ ಭಕ್ತರಿಗೆ ದೊಡ್ಡ ಗಲಾಟೆ ಆದ್ರೆ ನಾವು ರಾತ್ರಿ 1 ಗಂಟೆಗೆ ಹೋಗಿ ಬೆಳಗಿನ 6 ತನಕ ಹೋಗಿ ಸಮಾಧಾನ ಮಾಡ್ಬೇಕಾದ ಪ್ರಸಂಗ ಬಂತು. ಅದಕ್ಕೆ ಇಂಥ ಎಲ್ಲ ಅವಾಂತರಗಳಿಗೆ ನಮ್ಮ ಭಕ್ತಿಯ ಶ್ರೀಶೈಲ ಎಂದೂ ಕೂಡ ಸಾಕ್ಷಿ ಆಗಬಾರ್ದು, ಕಾರಣ ಆಗಬಾರ್ದು. ಕ್ಷೇತ್ರದಿಂದ ಕೆಟ್ಟ ಸಂದೇಶ ಎಲ್ಲೂ ಕೂಡ ಹಬ್ಬಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು. ಮತ್ತು ಅಲ್ಲಿ ವ್ಯವಸ್ಥೆ ಮಾಡುವವರು ಅಧಿಕಾರಿಗಳು ನಿಮ್ಮ ಸಲುವಾಗಿಯೇ ಅವರು ಮಾಡ್ತಿರ್ತಾರೆ. ಏನೇ ಮಾಡ್ಬೇಕಂದ್ರೂ ನಿಮ್ಮ ವಿರುದ್ಧ ನಿಮ್ಮನ್ನು ಬಿಟ್ಟರೆ ಅವ್ರಿಗೆಲ್ಲ ಏನೈತಿ, ಅವ್ರದ್ದೆಲ್ಲ ಪಗಾರ ಬರಬೇಕು, ಅವ್ರದ್ದೆಲ್ಲ ಹೊಟ್ಟೆ ತುಂಬಬೇಕು ಅಂದ್ರೆ ನೀವು ಬಂದಾಗನೇ ಅವ್ರದ್ದು ತುಂಬುದಿರ್ತೈತಿ. ನೀವು ಬರೋದು ಬಂದ್ ಮಾಡಿದ್ರಿ ಅಂದ್ರೆ ಅವ್ರದ್ದು ಪುಂಜ್ ಬಂದ್ ಆಗ್ತದೆ. ಅದಕ್ಕೆ ನಿಮ್ಮ ಮೇಲೆ ಎಲ್ಲ ಇರ್ತದ, ನೀವು ಸಮಾಧಾನ ಇರಬೇಕು. ನಿಮ್ಮ ಅಪೇಕ್ಷೆಗಳನ್ನು ಗೌರವಿಸಿ ಮ್ಯಾಕ್ಸಿಮಮ್ ನಿಮ್ಮ ಎಲ್ಲ ಅಹವಾಲುಗಳನ್ನು ತೃಪ್ತಿಪಡಿಸುವಂಥ ಕಾರ್ಯವನ್ನು ದೇವಸ್ಥಾನದವರು ಮಾಡಬೇಕು. ಅದು ಅವ್ರ ಜವಾಬ್ದಾರಿ. ಬರೀ ಕೇವಲ ನೀವ ನೀವ ಅನ್ಕೋತ ಹೋದ್ರೆ ಆಗಂಗಿಲ್ಲ. ದೇವಸ್ಥಾನದ ಅಧಿಕಾರಿಗಳದ್ದು ಕೂಡ ಗುರುತರವಾಗಿರುವಂಥ ಜವಾಬ್ದಾರಿ ಇರ್ತದ. ಏನೇನು ಪರಂಪರೆಗಳಿರ್ತಾವ, ಯಾವ ಪಲ್ಲಕ್ಕಿ ಒಳಗೆ ಬಿಡೋದಿರ್ತದ, ಯಾರನ್ನೋ ಕೆಲವ್ರನ್ನ ಅಭಿಷೇಕಕ್ಕೆ ಒಳಗೆ ಬಿಡೋದಿರ್ತದ, ವರ್ಷ ನಡ್ಕೊಂಡು ಬಂದಿದ್ದಿರ್ತದ. ಈಗ ಉದಾಹರಣೆಗೆ ಸೊಲ್ಲಾಪುರದವ್ರನ್ನ ಅಮಾವಾಸ್ಯೆ ದಿವಸ ಒಳಗೆ ಬಿಡ್ತಾರ, ಆಮೇಲೆ ನಮ್ಮ ಮಂದ್ರೂಪದವ್ರದ್ದು ಪಲ್ಲಕ್ಕಿ ಒಳಗೆ ಬರ್ತಿರ್ತದ. ಹಿಂಗೆ ಬಿಜಾಪುರ ಸಿದ್ದೇಶ್ವರ ಗುಡಿಯವ್ರದ್ದು ಏನೋ ಕೆಲವು ಚಾರ್ಜ್ ಇರ್ತಾವ. ಅವೇನು ಪ್ರತಿ ವರ್ಷದ ಪದ್ಧತಿ ಪರಂಪರೆ ಅದಾವ, ಅವುಗಳನ್ನು ಸರಿಯಾಗಿ, ಯಾಕಂದ್ರೆ ಅಧಿಕಾರಿಗಳು ಈ ವರ್ಷ ಇದ್ದವ್ರು ಮುಂದಿನ ವರ್ಷ ಇರಂಗಿಲ್ಲ, ಮುಂದಿನ ವರ್ಷ ಇದ್ದವ್ರು ಮತ್ತೊಮ್ಮೆ ಇರಂಗಿಲ್ಲ. ಇವ್ರಿಗೆ ಗೊತ್ತಿರ್ತತಿ, ಮುಂದಿನವ್ರಿಗೆ ಗೊತ್ತಿರಂಗಿಲ್ಲ. ಅವಾಗ ಯಾರಿಗೆ ಗೊತ್ತಿರ್ತದಲ್ಲ ಆ ಅಧಿಕಾರಿಗಳು ಹೊಸದಾಗಿ ಬಂದವರಿಗೆ ಮಾಹಿತಿಯನ್ನು ಕೊಟ್ಟು ಅದನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಜವಾಬ್ದಾರಿಯಿಂದ ಅವೆಲ್ಲವುಗಳನ್ನು ನಿರ್ವಹಿಸಬೇಕು ಅನ್ನುವಂತಹ ಎರಡನೇ ಮಾತನ್ನು ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇನ್ನೊಂದು ಎರಡು ಹೊಸ ಬೆಳವಣಿಗೆಗಳು ಈ ವರ್ಷ ಆಗಿರುವಂಥವು. ಅವೇನು ಅಂತ ಕೇಳಿದ್ರೆ, ಆರಕ್ಷಕ ಸಿಬ್ಬಂದಿಯವರಿಂದ ಒಂದು ಮೆಸೇಜು ಶಿವರಾತ್ರಿಯಿಂದ ಎಲ್ಲಾರ ಮೊಬೈಲ್ದೊಳಗೂ, ಮಲ್ಲಯ್ಯನ ಭಕ್ತರು ಎಲ್ಲ ಮೊಬೈಲ್ದೊಳಗೂ ಹರಿದಾಡಕತ್ತದ. ಅದೇನು ಅಂದ್ರೆ ಗೂಡ್ಸ್ ಗಾಡಿ ಒಳಗೆ ಬಿಡಂಗಿಲ್ಲ, ಗೂಡ್ಸ್ ಗಾಡಿ ಯಾರು ನೀವು ತಗೊಂಡು ಬರಬಾರ್ದು.
ಬಹಳ ಜನ ನಾವು ಹೆಂಗೆ ಮಾಡ್ಬೇಕು, ನಮ್ಮ ಸಾಮಾನೆಲ್ಲ ಗೂಡ್ಸ್ ಗಾಡಿಯಾಗ ಇಟ್ಟು ನಾವು ಪಾದಯಾತ್ರೆ ಮಾಡ್ಕೊತ ಬರ್ತಿರ್ತೀವಿ, ಮತ್ತು ಗೂಡ್ಸ್ ಗಾಡಿ ಬರ್ಲಿಕ್ಕಂದ್ರೆ ನಮ್ಮ ಸಾಮಾನು ಶ್ರೀಶೈಲಕ್ಕೆ ಹೋಗೋದು ಹೆಂಗೆ, ನಮ್ಮ ಅಲ್ಲಿ ಹೋಗಿ ನಾವು ಹೆಂಗೆ ನಮ್ಮ ಜಾತ್ರೆ ಮಾಡಬೇಕು ಅಂತ ಇತ್ಯಾದಿ ಇತ್ಯಾದಿ ನಿಮಗೆಲ್ಲ ಸಂದೇಹ ಪ್ರಶ್ನೆಗಳದಾವ. ನಮ್ಮನ್ನು ಬಹಳ ಜನ ಕೇಳ್ಯಾರ. ಎಲ್ಲರಿಗೂ ನಾವು ಹೇಳಿದ್ದೇನೆಂದ್ರೆ 8ನೇ ತಾರೀಕಿಗೆ ಅದ್ರ ಬಗ್ಗೆ ಎಲ್ಲ ಡಿಸೈಡ್ ಆಗ್ತದ. ಆವಾಗ ನಾವು ಅಧಿಕಾರಿಗಳ ಜೊತೆಗೆ ಮಾತಾಡಿ ನಿಮಗೆ ಕ್ಲಾರಿಫಿಕೇಶನ್ ನಿರ್ಣಯವನ್ನು ನಿಮ್ಗೆ ಕೊಡ್ತೀವಿ ಅಂತ ತಿಳ್ಕೊತ ಬರ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ನಮ್ಗೆ ಗೊತ್ತಾಗಿದ್ದು ಏನು ಅಂದ್ರೆ, ಗೂಡ್ಸ್ ಗಾಡಿಗೆ ಬರ್ಲಿಕ್ಕೆ ಏನು ತೊಂದರೆ ಇಲ್ಲ, ಬರ್ಲಿಕ್ಕೆ ಅವಕಾಶ ಐತಿ. ಚಪ್ಪಾಳೆ ಹೊಡಿಬೇಡ್ರಿ, ನಮ್ಮ ಮುಗಿದಿಲ್ಲ ನಾವು ಹೇಳೋದು. ಆದ್ರೆ ಈ ಆದ್ರ ಅನ್ನೋದು ಏನಂದ್ರೆ ಭಾಳ ಡೇಂಜರ್ ಇದೆ. ಗೂಡ್ಸ್ ಗಾಡಿ ಬರಾಕೇನ್ ತೊಂದರೆ ಇಲ್ಲ, ಆದ್ರ ಕೆಲವು ನಿರ್ಬಂಧನೆಗಳಿದಾವ. ಏನು ಅಂತ ಕೇಳಿದ್ರ, ಗೂಡ್ಸ್ ಗಾಡಿಯಲ್ಲಿ ಗೂಡ್ಸ್ ಇರಬೇಕೇ ಹೊರತು ಮನುಷ್ಯರು ಇರಂಗಿಲ್ಲ, ಜನ ತುಂಬಿಕೊಂಡು ಅದು ಬರಂಗಿಲ್ಲ. ನೀವೇನ್ ಮಾಡ್ತೀರಿ ಅಂದ್ರ, ಆ ಗೂಡ್ಸ್ ಗಾಡಿಯೊಳಗ ಅಡ್ಡ ಬಳಿ ಹಾಕ್ತೀರಿ, ಕೆಳಗೆಲ್ಲ ಸಾಮಾನು ಇಡ್ತೀರಿ, ಮ್ಯಾಲೆಲ್ಲ ನೀವು ಕುಂಡಿರ್ತೀರಿ, ಕುತ್ಕೊಂಡು ಹುಯ್ ಅಂತ ಬಂದ್ಬಿಡ್ತೀರಿ. ಅಲ್ಲೇನದಂದ್ರೆ ಸಿಂಗಲ್ ರಸ್ತೆ ಐತಿ. ಸಿಂಗಲ್ ರಸ್ತೆ ಇರೋದ್ರಿಂದ ತೆಗ್ಗು ದಿನ್ನಿಗಳು ಒಂದ್ ಕಡೆ ಏರ ಒಂದ್ ಕಡೆ ಇಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಏನಾದರೂ ಗಾಡಿಯಲ್ಲಿ ಏರೋಪೇರೋ ಆಯ್ತು, ಹೆಚ್ಚು ಕಡಿಮೆ ಆಯ್ತು, ಯಾವ್ದಾರ ಒಂದು ಗಾಡಿ ಬಂದು ಟಚ್ ಆಯ್ತು ಅಂದ್ರೆ, ಗಾಡಿ ಬಿತ್ತು ಅಂದ್ರೆ ಹೊಳಿತು ಅಂದ್ರೆ ಮ್ಯಾಲ್ ಕುಂತವ್ರಿಗೆಲ್ಲ ದೊಡ್ಡ ಆಘಾತ ಆಗ್ತದೆ. ಅದಕ್ಕಾಗಿ ನಿಯಮಕ್ಕೆ ಮೀರಿದ ಹಾಗೆ ಯಾವ ವಾಹನದಲ್ಲೂ ಕೂಡ ಮನುಷ್ಯರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡು ಬರೋದಾಗ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಲಗೇಜನ್ನು ಹಾಕೋದಾಗ್ಲಿ, ಇದಕ್ಕೆ ನಿರ್ಬಂಧನೆ ಐತಿ ಅನ್ನುವಂಥದ್ದನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಗೂಡ್ಸ್ ಗಾಡಿಯೊಳಗ ಗೂಡ್ಸ ಇರಬೇಕು. ಆಮೇಲೆ ನಿಮ್ಮ ಏನು ಜನರನ್ನು ಕರ್ಕೊಂಡು ಬರೋ ವಾಹನ ಇರ್ತಾವಲ್ಲ, ಆ ವಾಹನಗಳಲ್ಲೂ ಕೂಡ ಪರ್ಮಿಷನ್ ಎಷ್ಟಿರುತ್ತಲ್ಲ ಅಷ್ಟೇ ಜನರು ಹತ್ಕೊಂಡು ಬರುವಂತಹ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಬೇಕು. 12 ಜನರು ಪರ್ಮಿಷನ್ ಇತ್ತು, 9+1 ಅಂತ ಇರ್ತಾವ, ಕೆಲವು 5+1 ಇರ್ತಾವ, ಕೆಲವು 3+1 ಇರ್ತಾವ, ಕೆಲವು 12+1 ಅಂತ ಇರ್ತಾವ. ಎಷ್ಟೆಷ್ಟು ಪರ್ಮಿಷನ್ ಇರ್ತಾವಲ್ಲ ಅಷ್ಟೆಷ್ಟೇ ಜನರು ಅದ್ರೊಳಗೆ ನೀವು ಬಂದ್ರಿ ಅಂದ್ರೆ ನಿಮಗೆ ಬರಾಕ ಹೋಗಾಕ ಯಾವ ತೊಂದರೆನೂ ಇಲ್ಲ. ಹೆಚ್ಚಿಗೆ ಜನರು ಕುತ್ಕೊಂಡು ಬರೋದು, ದಾರ್ಯಾಗ ಪೊಲೀಸರು ಹಿಡಿಯೋದು, ಆಮೇಲೆ ನೀವು ನಮಗೆ ಫೋನ್ ಮಾಡೋದು, ಮತ್ತೆ ಯಾರಿಗಾರು ಫೋನ್ ಮಾಡೋದು, ನಮ್ಮ ಗಾಡಿ ಹಿಡಿದಾರ್ರಿ ನಮ್ಮನ್ನು ಬಿಡುವಲ್ರಿ ಅಂತ ಅನ್ನೋದು, ನಿಮಗೂ ತೊಂದರೆ, ವ್ಯವಸ್ಥೆ ಮಾಡೋರ್ಗು ತೊಂದರೆ. ಅದಕ್ಕೆ ಪರ್ಮಿಷನ್ ಎಷ್ಟೈತೋ ಅಷ್ಟನ್ನು ಮಾತ್ರ ಇಟ್ಕೊಂಡು, ಆಮೇಲೆ ಈ ವಾಹನಗಳ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಬರ್ಬೇಕಾದ್ರೆ ಈ ಹಳದಿ ಬೋರ್ಡ್ ಗಾಡಿಗಳಿಗೆ ಮತ್ತೆ ಪರ್ಮಿಷನ್ ತಗೋಬೇಕಾಗ್ತದೆ. ಅಥವಾ ವಾಹನ ಸಂಚಾರಕ್ಕೆ ಸಂಬಂಧಪಟ್ಟಿರುವಂಥ ಏನೇನು ಕಾಗದ ಪತ್ರ ಬೇಕಲ್ಲ, ಅವೆಲ್ಲವುಗಳನ್ನು ಸರಿಯಾಗಿ ಇಟ್ಕೊಂಡೇನೆ ನೀವು ಬರಲಿಕ್ಕೆ ಪ್ರಯತ್ನ ಮಾಡೋದು ಒಳ್ಳೆಯದು. ಯಾರಿಗೂ ಸಲಹೆ ಮಾಡೋ ಅವಶ್ಯಕತೆ ಇಲ್ಲ. ಅವಾಗ ನಿಮ್ಗೆ ನೀವು ಕರೆಕ್ಟ್ ಆಗಿದ್ರಂದ್ರೆ ಯಾರು ಏನು ಮಾಡೋರು ನಿಮಗೆ? ಯಾರು ಏನು ಕೇಳೋ ಪ್ರಶ್ನೆನೂ ಬರಂಗಿಲ್ಲ, ಯಾರು ಏನು ಹೇಳೋ ಪ್ರಶ್ನೆನೂ ಬರಂಗಿಲ್ಲ. ಅದಕ್ಕೆ ಆ ರೀತಿ ವಾಹನದ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಬೇಕು.